ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳ ಸಮ್ಮುಖದಲ್ಲಿ ದಿವ್ಯ ಜ್ಯೋತಿಯನ್ನ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದೀವಿ. I request all the dignitaries, please join your hands for the lighting the lamp. ಒಮ್ಮೆ ಎಲ್ಲರೂ ಒಂದು ಜೋರಾದ ಚಪ್ಪಾಳೆಗಳನ್ನ ಕೊಡ್ಬೋದಾ? ಬಂದಂತಹ ಎಲ್ಲ ಮಕ್ಕಳು, ಅವರ ಶಾಲೆಯ ಶಿಕ್ಷಕರು, ಒಮ್ಮೆ ಒಂದು ಪುಟ್ಟ.
ಕಾರ್ಯಕ್ರಮ ಏನಿದೆ, ಸ್ಪೆಷಲಿ ಡಿಸೇಬಲ್ ಮಕ್ಕಳಿಗೆ ಎವ್ರಿ ಇಯರ್ ಆರ್ಗನೈಸ್ ಮಾಡ್ತಾ ಇದೀವಿ. ಇದೊಂದು 10 ವರ್ಷದಿಂದ ಮಾಡ್ತಾ ಇದೀವಿ ನಮ್ಮ ರೌಂಡ್ ಟೇಬಲ್ ವತಿಯಿಂದ. ಸೊ ಇದನ್ನ ನಾವು ಮೈಸೂರು ರೌಂಡ್ ಟೇಬಲ್ ಹೇರಿಟೇಜ್ 109 ಮತ್ತೆ ಲೇಡೀಸ್ ಸರ್ಕಲ್ 109 ಇಂದ ಎವ್ರಿ ಇಯರ್ ಆರ್ಗನೈಸ್ ಮಾಡ್ತಾ ಇದೀವಿ. ಸುಮಾರು ಒಂದು 500ರಿಂದ 600 ತಾಲೂಕಲ್ಲಿರೋ, ಮೈಸೂರು ತಾಲೂಕಲ್ಲಿರೋ ಮಕ್ಕಳು, ಅಂದ್ರೆ ಸ್ಪೆಷಲಿ ಡಿಸೇಬಲ್ ಮಕ್ಕಳು ಬಂದ್ಬಿಟ್ಟು ಈ ಕಾರ್ಯಕ್ರಮನ ಎಂಜಾಯ್ ಮಾಡ್ತಾರೆ. ಸೊ ಇದು ಹೆಂಗೆ ಅಂದ್ರೆ ಒಂಥರ ನಮ್ಮನೆ ಫಂಕ್ಷನ್, ನಾವು ಹೆಂಗ್ ಮನೇಲಿ ಬರ್ಡೇ ಮಾಡ್ತೀವಿ ನಮ್ಮ ಸ್ವಂತ ಮಕ್ಕಳದು, ಆ ಥರ ಕರೆದ್ಬಿಟ್ಟು ಅವ್ರಿಗೆ ಒಂಥರ ಬರ್ಡೇ ಪಾರ್ಟಿ ತರ ಮಾಡ್ಬಿಟ್ಟು ಅವ್ರಿಗೆ ಖುಷಿ ಪಡಿಸಿ ನಾವು ಅವ್ರನ್ನ ಕಳಿಸ್ತೀವಿ. ಸೊ ಇದನ್ನ ಎವ್ರಿ ಇಯರ್ ಮಾಡ್ತಾ ಬರ್ತೀವಿ. ಇದೇನಂದ್ರೆ ನೆಕ್ಸ್ಟ್ ಯಾರು ಹೆಡ್ ಬೋರ್ಡ್ ಬರ್ತಾರೆ, ಚೇರ್ಮನ್ ಬರ್ತಾರೆ, ಅವರು ಇದನ್ನ ಮುಂದೆ ವರ್ಸ್ಕೊಂಡು ಹೋಗ್ತಾರೆ. ಸೊ ಕಾರ್ಯಕ್ರಮಕ್ಕೆ ಒಳ್ಳೊಳ್ಳೆ ಗೆಸ್ಟ್ ಎಲ್ಲ ಬಂದಿದ್ರು. ಸೀಮಾ ಲಟ್ಕರ್ ಮೇಡಮ್ ಬಂದಿದ್ರು, ಆಮೇಲೆ ಶಿವಕುಮಾರ್ ಸರ್ ಬಂದಿದ್ರು, ಸ್ವೀಟ್ಸ್ ಇವರು, ಆಮೇಲೆ DFO ಬಂದಿದ್ರು, ಸೊ ಪರಮೇಶ್ವರ್ ಸರ್, ಆಮೇಲೆ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಬಂದಿದ್ರು. ಸೊ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಯಿತು. ಈ ಕಾರ್ಯಕ್ರಮಕ್ಕೆ ನಮಗೆ ಸಪೋರ್ಟ್ ಮಾಡಿದವರು ಎಲ್ಲರೂ ಇದ್ದಾರೆ, ತುಂಬಾ ಜನ. ನಮ್ಮ ರೌಂಡ್ ಟೇಬಲ್ ಹೆಡ್ ಬೋರ್ಡು, ನಮ್ಮ ಟೇಬ್ಲರ್ಸ್, ಸರ್ಕಲ್ಸ್, ಆಮೇಲೆ past area chairmans, chairperson, national president, ex national president, chairperson ಇಬ್ರು ಇದ್ರು. ಸೊ ತುಂಬಾ ಹೆಲ್ಪ್ಫುಲ್ ಆಯ್ತು, ಕಾರ್ಯಕ್ರಮ ಯಶಸ್ವಿ ಆಯ್ತು. ತಮಗೂ ಮೀಡಿಯಾದವ್ರಿಗೂ ಧನ್ಯವಾದಗಳು ಇದನ್ನ ಇದು ಮಾಡಿದ್ಕೆ.
ಈ ಕಾರ್ಯಕ್ರಮ ಸುಮಾರು 10-12 ವರ್ಷದಿಂದ ನಾವು ಮಾಡ್ತಾ ಬಂದಿದ್ದೀವಿ. ಇದು ಕಿಡ್ಸ್ ಕಾರ್ನಿವಲ್ ಅಂತ ಮೈಸೂರು ಹೇರಿಟೇಜ್ ರೌಂಡ್ ಟೇಬಲ್ ಮತ್ತು ಮೈಸೂರು ಹೇರಿಟೇಜ್ ಲೇಡೀಸ್ ಸರ್ಕಲ್ ಪರವಾಗಿ ನಾವು ಸ್ಪೆಷಲ್ ಕಿಡ್ಸ್ ಆಫ್ ಮೈಸೂರು ಎಲ್ಲ ಸ್ಕೂಲ್ಗೂ ಹೋಗಿ ಪರ್ಸನಲ್ ಇನ್ವಿಟೇಷನ್ ಕೊಟ್ಟು ಎಲ್ಲಾರನ್ನೂ ಕರ್ಕೊಂಡ್ ಬರ್ತೀವಿ. ಪಿಕಪ್ ಇಂದ ಹಿಡಿದು ಡ್ರಾಪ್ ಎಲ್ಲ ಅರೇಂಜ್ ಮಾಡಿರ್ತೀವಿ. ಇಲ್ಲಿ ಬಂದ್ರೆ ಅವ್ರಿಗೆ ಏನಿಲ್ಲ, ತುಂಬಾ ಮಜಾ ಮಾಡ್ತಾರೆ. DJ ಇರುತ್ತೆ, ಸೊ ಡಾನ್ಸ್ ಮಾಡ್ತಿರ್ತಾರೆ ಯಾವಾಗ್ಲೂ. ಮತ್ತೆ ಕಲರಿಂಗ್, ಪೇಂಟಿಂಗ್, ಕ್ರಾಫ್ಟ್ ಎಲ್ಲ ಪ್ರೊವೈಡ್ ಮಾಡಿರ್ತೀವಿ. ಸೊ ಎವ್ರಿ ಇಯರ್ ಈ ಮಕ್ಳಿಗೆ I can say they look forward to come. ಒಂದ್ ವರ್ಷ ಕೋವಿಡ್ ಅಲ್ಲಿ ಮಾಡಿಲ್ಲ ಅಂದ್ರೆ ಕೇಳ್ತಾರೆ, ಮೇಡಮ್ ಯಾಕೆ ಮಾಡ್ತಾ ಇಲ್ಲ ಅಂತ. ಈಗ ಹೆಂಗೆ ಅಂದ್ರೆ ಅವ್ರ ಫ್ಯಾಮಿಲಿ ತರ ಆಗಿದ್ದಾರೆ, ಎಲ್ಲರೂ ನಮ್ಮನ್ನ ರೆಕಗ್ನೈಸ್ ಮಾಡ್ತಾರೆ. ಮತ್ ಒಂದೇನಂದ್ರೆ ನಮ್ಗೆ ಎಲ್ಲಾ ಮಕ್ಳಿಗೂ ಮಾಡ್ಬೋದು, ಆದ್ರೆ ಸ್ಪೆಷಲ್ ಕಿಡ್ಸ್ ಮಾಡೋದು ಒಂದು ಸ್ಪೆಷಲ್ ಅವಕಾಶ ದೇವ್ರು ಕೊಟ್ಟಿರೋದು ಅಂತ ಹೇಳ್ಬೋದು. ತುಂಬಾನೇ ಸ್ಪೆಷಲ್ ಈ ಮಕ್ಳು, ಯಾಕಂದ್ರೆ ಗೊತ್ತಲ್ಲ, ಅವ್ರು ತುಂಬಾನೇ ಇನ್ನೋಸೆಂಟು. ಮತ್ತೆ ಏನಾದ್ರೂ ಒಂಚೂರು ಕೊಟ್ರು ತುಂಬಾ ಖುಷಿ ಪಡ್ತಾರೆ. ಖುಷಿಯಿಂದ ಅದನ್ನ ಅಕ್ಸೆಪ್ಟ್ ಮಾಡಿ ತುಂಬಾ ಮಜಾ ಮಾಡಿ full day from morning 9 o'clock to afternoon 2-3 o'clock lunch ಎಲ್ಲ ಮುಗಿಸಿ ಹೋಗ್ತಾರೆ. ಸೊ ಹೇಳಿದ್ಬಿಟ್ಟು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮೈಸೂರಲ್ಲಿ ಮೈಸೂರು ಹೇರಿಟೇಜ್ ರೌಂಡ್ ಟೇಬಲ್ 109 ಮತ್ತೆ ಮೈಸೂರು ಹೇರಿಟೇಜ್ ಲೇಡೀಸ್ ಸರ್ಕಲ್ 109 ಇಂದ ಹರೀಶ್ ಶೆಣೈ ಅವರು ಮತ್ತೆ ನಮ್ರತಾ ಶೆಣೈ ಅವರು ಇಬ್ರು ಇನಿಷಿಯೇಷನ್ ತಗೊಂಡು ಈ ಪ್ರೋಗ್ರಾಮ್ ನ ಆಯೋಜಿಸಿದ್ದಾರೆ. ಕಿಡ್ಸ್ ಕಾರ್ನಿವಲ್ ಅಂತ ಈ ಪ್ರೋಗ್ರಾಮ್ ಜಯಮ್ಮ ಗೋವಿಂದಗೌಡದಲ್ಲಿ ನಡೀತಾ ಇದೆ. ಸೊ ಪ್ರತಿ ವರ್ಷ ವರ್ಷಕ್ಕೆ ಒಂದ್ಸತಿ ಕಿಡ್ಸ್ ಕಾರ್ನಿವಲ್ ಅಂತ ಮಾಡ್ತಾ ಇದ್ದಾರೆ ಈ ಪ್ರೋಗ್ರಾಮ್ ನ. ಸೊ ಸ್ಪೆಷಲಿ ಏಬಲ್ಡ್ ಚಿಲ್ಡ್ರನ್ಸ್ಗೋಸ್ಕರ ಈ ಪ್ರೋಗ್ರಾಮ್ ನ ಮಾಡ್ತಿದ್ದಾರೆ. ಸ್ಪೆಷಲಿ ಏಬಲ್ಡ್ ಚಿಲ್ಡ್ರನ್ ಅಲ್ಲಿರೋ ಟ್ಯಾಲೆಂಟ್ ನ ಹೊರಗಡೆ ತರಕೋಸ್ಕರ. ಅವರೆಲ್ಲ ನಿಜವಾಗ್ಲೂ ಸ್ಪೆಷಲ್. ಹೇಳ್ಬೇಕಂದ್ರೆ ಒಬ್ರಲ್ಲಿ ಡಾನ್ಸ್ ತುಂಬಾ ಚೆನ್ನಾಗಿ ಮಾಡ್ಬೋದು, ಒಬ್ರಲ್ಲಿ ಸಾಂಗ್ ತುಂಬಾ ಚೆನ್ನಾಗಿ ಹೇಳ್ಬೋದು, ಒಬ್ರಲ್ಲಿ ಪೇಂಟಿಂಗ್ ಇರ್ಬೋದು. ಪ್ರತಿಯೊಬ್ರಲ್ಲೂ ಅವ್ರವ್ರದೇ ಆದ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಆ ಟ್ಯಾಲೆಂಟ್ ನ ಹೊರಗಡೆ ತರಕೋಸ್ಕರ ಈ ಪ್ರೋಗ್ರಾಮ್ ನ ವರ್ಷಕ್ಕೊಂದ್ಸತಿ ಆಯೋಜಿಸಿದ್ದಾರೆ. ಸೊ ಮೈಸೂರಲ್ಲಿ, ಆಲ್ ಓವರ್ ಮೈಸೂರಲ್ಲಿ ಇರೋಂತ ಎಲ್ಲಾ ಸ್ಪೆಷಲಿ ಏಬಲ್ಡ್ ಚಿಲ್ಡ್ರನ್ ನ ಕರ್ಕೊಂಡ್ ಬಂದು ಇಲ್ಲಿ ಅವ್ರ ಟ್ಯಾಲೆಂಟ್ ನ ಹೊರಗಡೆ ತರ ಅಂತ ಪ್ರೋಗ್ರಾಮ್ ಈ ಕಿಡ್ಸ್ ಕಾರ್ನಿವಲ್ ಪ್ರೋಗ್ರಾಮ್ ಅಂತ ಆಯೋಜಿಸಿರೋದು. ಸೊ ಇದನ್ನ ಎಲ್ಲಾ ಮಕ್ಕಳು ಯೂಸ್ ಮಾಡ್ಕೊಂಡು ಆ ಟ್ಯಾಲೆಂಟ್ ನ ಹೊರಗಡೆ ತಗೊಂಡ್ಬರಕೋಸ್ಕರ ನಾವ್ ಇದನ್ನ ಮಾಡ್ತಾ ಇದೀವಿ. ಸೊ ಆಲ್ the best ಎಲ್ಲಾ ಚಿಲ್ಡ್ರನ್ಗೂ.